ಇವತ್ತಿನ ವಿಡಿಯೋದಲ್ಲಿ ನಾವು ನಾನು ನಿಮಗೆ ಫಿಸಿಯೋ ಜೆಲ್ ಅಂತ ನಿಮಗೆ ಒಂದು ಲೋಷನ್ನ ತೋರಿಸ್ತಾ ಇದ್ದೀನಿ. ಇದು ತುಂಬ ಎಲ್ಲರಿಗೆ ಈ ವಿಡಿಯೋ ತುಂಬಾ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊತೀನಿ. ಅಂದರೆ ಇದನ್ನು ಈ ಜೆಲ್ಲನ್ನು ನೀವು ದೊಡ್ಡವರು, ಚಿಕ್ಕವರು, ಆಮೇಲೆ ಮುಖದ ಮೇಲೆ ಏನಾದರೂ ಗುಳ್ಳೆ ಆದರೆ, ಕಪ್ಪು ಕಲೆಗಳಾದರೆ, ಆಮೇಲೆ ಕೆಂಪು ಕಲೆಗಳಾದರೆ, ಮತ್ತು ನರಿಗೆಗಳಂತ ಏನು ಮುಖದ ಮೇಲೆ ಹಾಕಿ ಹೇಳ್ತೀವಲ್ಲ ಅದು ಆದರೆ, ಮತ್ತು ಏನಾದರೂ ಕೈ ಮೇಲೆ ಅಲರ್ಜಿ ಆದರೆ, ಬೆನ್ನ ಮೇಲೆ ಅಲರ್ಜಿ ಆದರೆ, ಆಮೇಲೆ ಜೆಂಟ್ಸು, ಲೇಡೀಸು, ಗಂಡಸರು, ಹೆಂಗಸರು, ಆಮೇಲೆ ಚಿಕ್ಕ ಮಕ್ಕಳು ಎಲ್ಲರೂ ಕೂಡ ಇದನ್ನು ಈಸಿಯಾಗಿ ಯೂಸ್ ಮಾಡ್ಬೋದು. ಯಾವುದೇ ಥರ ಸೈಡ್ ಎಫೆಕ್ಟು ಇದರಲ್ಲಿ ಇರೋದಿಲ್ಲ. ಇದು ನಿಮಗೆ ಮೆಡಿಕಲ್ ಶಾಪ್ನಲ್ಲಿ ಕೂಡ ಕೇಳಿದರೆ ಕೊಡ್ತಾರೆ. ಇದನ್ನು ಎಲ್ಲ ಕಾಲದಲ್ಲಿ ಯೂಸ್ ಮಾಡ್ಬೋದು. ಅಂದರೆ ಕೆಲವರಿಗೆ ಬೇಸಿಗೆ ಕಾಲದಲ್ಲಿ ಮುಖದ ಮೇಲೆಲ್ಲ ಒಂಥರ ಗುಳ್ಳೆಗಳು ಚಿಕ್ಕ ಚಿಕ್ಕೆಲ್ಲ ಹಣೆ ಮೇಲ್ಗಡೆ ಎಲ್ಲ ಎದ್ಬಿಟ್ಟಿರುತ್ತೆ. ಆಮೇಲೆ ಕೆಲವ್ರಿಗೆ ಬಾಡಿ ಮೇಲೆ ಗುಳ್ಳೆಗಳ ಚಿಕ್ಕ ಚಿಕ್ಕ ಗುಳ್ಳೆಗಳಾಗಿರುತ್ತೆ ನೋಡಿ, ಅಂಥ ಟೈಮ್ನಲ್ಲೂ ಕೂಡ ಯೂಸ್ ಮಾಡ್ಬೋದು. ಚಳಿಗಾಲದಲ್ಲಿ, ಮಳೆಗಾಲದಲ್ಲಿ, ಬೇಸಿಗೆ ಕಾಲ, ಯಾವ ಕಾಲದಲ್ಲಿ ಕೂಡ ಇದನ್ನು ಯೂಸ್ ಮಾಡ್ಬ ಮಾಡ್ಬೋದು ನೀವು. ತುಂಬ ಇಫೆಕ್ಟಿವ್ ಆಗಿದೆ, ಒಂದು ಸ್ಮೂತ್ ಕೂಡ ಆಗಿದೆ. ಇದ್ರ ಟೆಕ್ಸ್ಚರು ಕೂಡ ತುಂಬಾ ಚೆನ್ನಾಗಿದೆ. ಈಗ ವಿಡಿಯೋದಲ್ಲಿ ಕಾಣಿಸ್ತಾ ಇದೆಯಲ್ಲ, ಪ್ಯಾಕಿಂಗ್ ಕೂಡ ಈ ಥರ ಬರುತ್ತೆ. ಇದನ್ನು ನಾನು ಸೆವೆನ್ ಫಾರ್ಟಿ ಟೂ ರುಪೀಸ್ನಲ್ಲಿ ತೊಗೊಂಡಿದ್ದೀನಿ. ನಿಮಗೆ ಮಾರ್ಕೆಟ್ನಲ್ಲಿ ಅವೈಲೇಬಲ್ ಕೂಡ ಇದೆ, ಆನ್ಲೈನ್ ಮುಖಾಂತರ ಕೂಡ ನಾವು ತರಿಸ್ಕೋಬೋದು. ಇವಾಗ ಕೈ ಮೇಲೆ ಹಾಕಿಬಿಟ್ಟು ನಿಮ್ಮನ್ನ ತೋರಿಸ್ತಾ ಇದ್ದೀನಿ ನೋಡಿ ಯಾವ ಥರ ಟೆಕ್ಸ್ಚರ್ ಇದೆ ಅಂತ. ತುಂಬಾ ಈಸಿಯಾಗಿ ಇದು ಸ್ಕಿನ್ನಲ್ಲಿ ಬ್ಲೆಂಡ್ ಕೂಡ ಆಗುತ್ತೆ. ಇದನ್ನು ದೊಡ್ಡವರು, ಚಿಕ್ಕವರು, ಗಂಡಸರು, ಹೆಂಗಸರು ಯಾರು ಬೇಕಾದರೂ ಇದನ್ನು ನಿಮ್ಗೇನಾದರೂ ಎಲ್ಲೇ ಯಾವುದೇ ಭಾಗದಲ್ಲಿ ಅಲರ್ಜಿ ಆದರೆ ಇದನ್ನು ಈಸಿಯಾಗಿ ಯೂಸ್ ಮಾಡ್ಬೋದು. ಮುಖಕ್ಕೆ ಏನಾದರೂ ಹಸ್ ಹಾಕೋಬೇಕಾಗಿದ್ದರೆ ನೀವು ಮುಖನ ಚೆನ್ನಾಗಿ ಉಗುರು ಬೆಚ್ಚಗಿನ ನೀರಿನಲ್ಲಿ ನೈಟ್ ಟೈಮು ನಿಮಗೆ ರಾತ್ರಿ ಟೈಮು ಮುಖನ ಚೆನ್ನಾಗಿ ತೊಳ್ಕೊಂಡು ಹಾಕ್ಕೊಂಡು ಮಲ್ಕೊಂಡ್ರೆ ತುಂಬ ಇಫೆಕ್ಟಿವ್ ಕೂಡ ಆಗಿರುತ್ತೆ. ಕೆಲವು ನಾನು ಸ್ಕ್ರೀನ್ಶಾಟನ್ನು ಕೂಡ ಹಾಕ್ತಾಯಿದ್ದೀನಿ, ಕೆಲವು ಪಿಕ್ಚರ್ಸ್ಗಳನ್ನು ಇಲ್ಲಿ ಹಾಕ್ತಾಯಿದ್ದೀನಿ, ನೋಡ್ತಾ ಇರ್ಬೋದು. ಈ ಥರ ಅಲರ್ಜಿ ನಿಮ್ಮ ಕೈ ಮೇಲೆ, ಕಾಲು ಮೇಲೆ, ಬೆನ್ನಿನ ಮೇಲೆ, ಮುಖದ ಮೇಲೆ ಯಾವುದೇ ಭಾಗದಲ್ಲಿ ಆದರೂ ಕೂಡ ಇದನ್ನು ಹಾಕ್ಕೊಂಡ್ರೆ ತುಂಬ ಬೇಗನೆ ಕಡಿಮೆ ಆಗಿ ಹೋಗ್ಬಿಡುತ್ತೆ. ಇಲ್ಲಿ ಮಗು ಕೂಡ ನೋಡ್ತಾ ಇರ್ಬೋದು ಮುಖದ ಮೇಲೆ ಯಾವ ಥರ ಆಗಿದೆ ಅಂತ, ಚಿಕ್ಕ ಮಗುಗೆ, ಆಮೇಲೆ ಬೆನ್ನ ಮೇಲೆ ಯಾವ ಥರ ಆಗಿದೆ ಅಂತ ನೋಡ್ತಾ ಇರ್ಬೋದು. ಫ್ರೆಂಡ್ಸ್, ಇದ್ರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ಒಂದು ಸರಿ ಚೆಕ್ ಮಾಡೋದನ್ನು ಮರಿಬೇಡಿ. ಮತ್ತು ಆನ್ಲೈನ್ ಮುಖಾಂತರ ನೀವು ತರಿಸ್ಕೋಬೋದು, ಮಾರ್ಕೆಟ್ನಲ್ಲಿ ಮೆಡಿಕಲ್ ಶಾಪ್ನಲ್ಲಿ ಕೂಡ ನೀವು ಕೊಂಡ್ಕೋಬೋದು. ಇದು ಬಯೋಮೆನಿಕ್ ಟೆಕ್ನಾಲಜಿ ಬೇಸ್ಡ್ ಕೂಡ ಇದೆ, ಆಮೇಲೆ ಲೈಟ್ ವೇಟ್ನಲ್ಲೂ ಕೂಡ ಇದೆ. ನಿಮ್ಮ ಸ್ಕಿನ್ನಿಗೆ ಹೈಡ್ರೇಟ್ ಕೂಡ ಫೀಲ್ ಬರುತ್ತೆ ಹಾಕ್ಕೊಂಡ್ರೆ ಇದನ್ನು. ಆಮೇಲೆ ಗುಡ್ ರಿಲಿ ರಿಲೀಫ್ ಕೂಡ ನಿಮಗೆ ಸಿಗುತ್ತೆ. ಆಮೇಲೆ ಡ್ರೈ ಸ್ಕಿನ್ಗೆ, ಆಮೇಲೆ ಸೆನ್ಸಿಟಿವ್ ಸ್ಕಿನ್ಗೆ ಅಂತೂ ತುಂಬ ಸೀಟ್ ಸೂಟೇಬಲ್ ಕೂಡ ಆಗಿದೆ ಇದು.
ಈಸಿ ಟು ಯೂಸ್ ಇದೆ, ಕ್ಲಿನಿಕಲಿ ಟೆಸ್ಟೆಡ್ ಕೂಡ ಆಗಿದೆ ಇದು. Dark circles, pimples, white heads, black heads, ಆಮೇಲೆ ಸನ್ಬರ್ನು ಏನಾದರೂ ಇದ್ದರೆ ಅದನ್ನು ಕೂಡ ಇದು ಬೇಗನೆ ಕಡಿಮೆ ಮಾಡುತ್ತೆ. ತುಂಬ ದಿನವರೆಗೆ ಕೂಡ ಇದು ಬಾಳಿಕೆ ಬರುತ್ತೆ ಅಂತ ಹೇಳ್ಬೋದು.
ನೀವು ಇದನ್ನು ಮಾರ್ಕೆಟ್ನಲ್ಲಿ ಮೆಡಿಕಲ್ ಶಾಪ್ನಲ್ಲಿ ಕೂಡ ಕೊಂಡ್ಕೋಬೋದು ಮತ್ತು ಅಮೆಝಾನು ಮತ್ತು Flipkart, ಮೀಶೋದಲ್ಲಿ ಕೂಡ ನೀವು ಕೊಂಡ್ಕೋಬೋದು. ಬೈ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿರ್ತೀನಿ, ಅಲ್ಲೇ ಒಂದ್ಸರಿ ಚೆಕ್ಔಟು ಮಾಡಿಬಿಡಿ.
ಫ್ರೆಂಡ್ಸ್, ಇವತ್ತು ಕೊಟ್ಟಂಥ ಮ ಇನ್ಫಾರ್ಮೇಷನು ಮಾಹಿತಿ ಎಲ್ಲರಿಗೂ ತುಂಬಾ ಉಪಯುಕ್ತಕಾರಿ ಆಗಿದೆ ಅಂತ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಕೂಡ ಮರಿಬಾರ್ದು. ಹಾಗೆ ಪಕ್ಕದಲ್ಲಿರೋ ಬೆಲ್ಲನ್ನು ಪ್ರೆಸ್ ಮಾಡೋದ್ರಿಂದ ನಾನು ಯಾವುದೇ ವಿಡಿಯೋ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡಿದಾಗ ನಿಮಗೆ ಮುಂಚೆ ನೋಡಲು ಸಹ ಸಿಗುತ್ತೆ. ಅಲ್ಲಿವರೆಗೂ take care, bye, see you in my next video. Have a nice day. Thank you.
For more updates, subscribe to our channel, click the show links and enjoy watching the videos.